ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು ನಮ್ಮ ಆತ್ಮೀಯ ವೀಕ್ಷಕರಿಗೆ. ಸಿ ಎಸ್ ಅಷ್ಟವನ್ನು ವೀಕ್ಷಿಸುವ ನಮ್ಮ ಪ್ರೀತಿಯ ವೀಕ್ಷಕರಿಗೆ ಹಾಗೂ ಅಭಿಮಾನಿಗಳಿಗೆ ಆರ್ಥಿಕ ಸ್ವಾಗತ. ನಮ್ಮ ನಿಮ್ಮ ಪ್ರೀತಿಯ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಎಲ್ಲರಿಗೂ ಶೇರ್ ಮಾಡಿ. ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ನಾಲ್ಕು ಗ್ರಹಗಳ ಬದಲಾವಣೆ ವಿಚಾರವನ್ನು ಇವತ್ತು ತಿಳಿಯೋಣ. ಮೇಷದಿಂದ ಮೀನರಾಶಿವರೆಗೆ ಆಗುವ ಫಲಗಳ ಬಗ್ಗೆ ಒಂದು ವಿಚಾರವನ್ನು ಮಾಡೋಣ ಇವತ್ತು. ಗುರುಗ್ರಹವು ಮಿಥುನ ರಾಶಿಯಲ್ಲಿ, ಶನಿಯು ಮೀನರಾಶಿಯಲ್ಲಿ, ರಾಹು ಕುಂಭರಾಶಿಯಲ್ಲಿ, ಕೇತು ಸಿಂಹರಾಶಿಯಲ್ಲಿ ಈ ವರ್ಷವನ್ನು ಸಂಚಾರ ಮಾಡ್ತಾರೆ. ಇದರಿಂದ ಯಾವ ಯಾವ ರಾಶಿಗೆ ಯಾವ ಫಲಗಳೆಂದು ನಾವು ಸರಿಯಾಗಿ ತಿಳಿದು ತಿಳಿಯೋಣ. ಹಾಗೂ ಈ ವಿಸ್ತಾರವಾಗಿ ಹೇಳಿರೋದ್ರಿಂದ ಯಾವುದೇ ಕಾರಣಕ್ಕೂ ಸ್ಕಿಪ್ ಮಾಡದೆ ಪೂರ್ಣವಾಗಿ ಮಾಹಿತಿಯನ್ನು ತಿಳಿಯಿರಿ. ಇದರಿಂದ ನಿಮಗೆ ಶುಭವಾಗ್ತದೆ. ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ಮಿಥುನ ರಾಶಿಯವರಿಗೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಮಿಥುನ ರಾಶಿಯವರಿಗೆ ಈ ವರ್ಷದಲ್ಲಿ ವಿಶೇಷವಾಗಿ ಸಂಪತ್ತು ಮತ್ತು ಕೀರ್ತಿಯ ಸ ಪಡೆಯುವಂಥ ಯೋಗ ಬಹಳ ಚೆನ್ನಾಗಿದೆ. ಮಿಥುನ ರಾಶಿಯವರಿಗೆ ಎರಡು ಸಾವಿರದ ಇಪ್ಪತ್ತೈದನೇ ಇಸುವಿಯಲ್ಲಿ ಆಗುವ ಫಲಗಳ ಬಗ್ಗೆ ಒಂದು ವಿಚಾರವನ್ನು ಮಾಡೋಣ. ಮಿಥುನ ರಾಶಿಯವರಿಗೆ ಈ ವರ್ಷದಲ್ಲಿ ಗುರುವು ಜನ್ಮದಲ್ಲಿ ಸಂಚಾರ ಮಾಡ್ತಾನೆ, ಶನಿಯು ಹತ್ತನೇ ಸ್ಥಾನದಲ್ಲಿ ಸಂಚಾರ ಮಾಡ್ತಾನೆ, ಒಂಬತ್ತರ ರಾಹು ಸಂಚಾರ, ಐದರಲ್ಲಿ ವಿಶೇಷವಾಗಿ ಕೇತು ಸಂಚಾರವನ್ನು ಮಾಡ್ತಾನೆ. ಹಾಗಾಗಿ ಈ ನಾಲ್ಕು ಗ್ರಹಗಳ ಸಂಚಾರದಿಂದ ಮಿಥುನ ರಾಶಿಗೆ ಆಗುವ ಲಾಭ ನಷ್ಟಗಳ ಬಗ್ಗೆ ಒಂದು ವಿಚಾರವನ್ನು ಮಾಡೋಣ ಇವತ್ತು. ಗುರುವು ಜನ್ಮರಾಶಿಯಲ್ಲಿ ಬರುವುದರಿಂದ ವಿಶೇಷವಾಗಿ ರಾಜಯೋಗವನ್ನು ಹೊಂದುತ್ತೀರಿ ಅಂತ ಮಿಥುನ ರಾಶಿಯವರಿಗೆ. ಯಾಕೆಂದರೆ ಬುಧನ ಮನೆ ಗುರು. ಸೊ ಬುಧ ಗುರು ಬರ್ತಕ್ಕಂಥದ್ದು ಲಕ್ಷ್ಮೀ ಸರಸ್ವತಿ ಇದ್ದಂಗೆ ಜೀವನದಲ್ಲಿ. ಅದರಿಂದ ನಿಮ್ಮ ಬುದ್ಧಿಶಕ್ತಿಗೆ ತಕ್ಕಂಗೆ ನೀವು ಬಾಳಬಹುದು. ಭೂಮಿ, ಮನೆ, ಆಸ್ತಿನ ಸಂಪಾದನೆ ಮಾಡುವಂಥ ಯೋಗ ಚೆನ್ನಾಗಿದೆ. ನೋಡಿ, ಗುರುಬಲ ಇಲ್ಲ ಆದರೂ ಸಹ ನಿಮಗೆ ಗುರು ನಿಮ್ಮ ಮನೆ ಇದ್ದರೆ ಸ್ವಂತ ಮನೆಯನ್ನು ಮಾಡುವಂಥ ಯೋಗ ಭಾಳ ಚೆನ್ನಾಗಿದೆ. ಕೆಲಸ ಕಾರ್ಯಗಳಲ್ಲಿ ಕುಟುಂಬದಲ್ಲಿ ವಿಶೇಷವಾದ ಅಧಿಕಾರವನ್ನು ಹೊಂದುತ್ತೀರಿ. ಮನೆಯಲ್ಲಿ ನಿಮ್ಮನ್ನು ಹಿರಿಯರಾಗಿ ನೋಡ್ತಾರೆ, ಕೆಲಸ ಕಾರ್ಯಗಳು ಸಹ ನಿಮ್ಮನ್ನು ಹಿರಿಯ ಸ್ಥಾನದಲ್ಲಿ ಕೊಡುತ್ತಾರೆ. ಗುರುವಿನ ದೃಷ್ಟಿ ಬಹಳ ಚೆನ್ನಾಗಿದೆ. ಗುರು ನಿಮ್ಮನೆಯೊಳಗೆ ಇರೋದರಿಂದ, ಸಪ್ತಮ ದೃಷ್ಟಿ ಗುರುವಿದೇ ಆಗಿರೋದ್ರಿಂದ ನಿಮಗೆ ವಿವಾಹ ಕಾರ್ಯಗಳು ಶೀಘ್ರವಾಗಿ ನೆರವೇರ್ತದೆ. ಅಂದರೆ ಪ್ರಯತ್ನವನ್ನು ಮಾಡಬೇಕು. ಪ್ರಯತ್ನವನ್ನು ಮಾಡಿದ್ರೆ ಅನುಕೂಲವಾಗ್ತದೆ. ಮತ್ತು ಮದುವೆ ಪ್ರಯತ್ನ ಪಡ್ತೀವಪ್ಪ, ಹೇಗಂದ್ರೆ ಸಿಗತ್ತಂದರೆ ಇಲ್ಲ, ಸುಂದರವಾದ ವಿದ್ಯಾವಂತರಾದ ಸಂಪತ್ತೆ ಕೊಡುವಂತಹ ವಧುವರರು ಸಿಗುವಂಥ ಯೋಗ ಚೆನ್ನಾಗಿದೆ ಮಿಥುನ ರಾಶಿಯವರಿಗೆ. ಏನಪ್ಪ ನಂಗೆ ಆಗಲೆಲ್ಲ ಭಾಳ ಕಷ್ಟ, ಸಿಕ್ಕಿದ್ದು ಮಾಡ್ಕೊಂಬೋಣ ಅನ್ನಿಸ್ತಿಲ್ಲ. ಒಳ್ಳೆ ಯೋಗ್ಯವಾದ ವಧುವರರು ನಿಮಗೆ ಸಿಗುವಂಥ ಒಳ್ಳೆ ಭಾಗ್ಯ ಇದೆ, ಅದನ್ನು ಸದುಪಯೋಗ ಪಡಿಸ್ಕೊಳ್ಳಿ ನೀವು. ಸೊ ನಿಮ್ಮ ಜೀವನವನ್ನು ಬಹಳ ಉತ್ತಮ ರೀತಿಯಲ್ಲಿ ನಡೆಸುವಂಥ ಯೋಗ ಇದೆ ನಿಮಗೆ. ನಿಮ್ಮ ಮುಂದಿನ ಭವಿಷ್ಯ ಬಹಳ ಅಭಿವೃದ್ಧಿ ಪಥ ನಡ್ತದೆ. ಭಾಳ ಹೀಗಾಗಬೇಕು ಹಾಗಾಗಬೇಕು ಅಭಿವೃದ್ಧಿ ಆಗಬೇಕು ಅಂತ ಭಾಳ ಪ್ರಯತ್ನ ಪಡ್ತೀರಿ, ಅದೆಲ್ಲ ಕೈಗೂಡುವಂಥ ಯೋಗ ಭಾಳ ಚೆನ್ನಾಗಿದೆ. ಇದು ಗುರುವಿನ ಅನುಗ್ರಹ ನಿಮಗೆ. ಧರ್ಮ ಕಾರ್ಯ ಹಾಗೂ ಸದಾಚಾರ ಸಂಪನ್ನನಾಗಿ ಬಾಳ್ತೀರಿ ನೋಡ್ರಿ, ಸದಾಚಾರದಲ್ಲಿ ಬರ್ತೀರಿ, ಅದು ವಿಶೇಷವಾಗಿ ದೇವ್ರು ದುಡ್ಡು ಕೊಡೋದು ಹೆಚ್ಚಲ್ಲ, ಧರ್ಮದಿಂದ ನಡೀತೀರಿ, ಅದು ನಿಮಗೆ ಆಗುವಂಥ ಒಳ್ಳೆಯ ಶುಭ ಫಲ. ಮತ್ತು ದೊಡ್ಡ ಮನೆ ಕಟ್ತೀರಿ, ಮನೆ ಕಟ್ಟೋದು ಕಾಮಾನು, ಆದರೆ ನೀವು ಕಟ್ಟತಕ್ಕಂತಹ ಮನೆ ಎರಡಂತಸ್ತು ಮನೆ ಕಟ್ಟುವಂತಹ ಯೋಗ. ಸೊ ವಿಶೇಷವಾಗಿ ಉಪ್ಪರಿಗೆಯಲ್ಲಿ ವಾಸ ಮಾಡುವಂಥ ಯೋಗ ಭಾಳ ಚೆನ್ನಾಗಿದೆ. ಹಾಗಾಗಿ ಮನೆ ಕಟ್ಟೋರು ಈ ವರ್ಷ ಪ್ರಯತ್ನ ಮಾಡಿರಿ, ಅದನ್ನು ಸಫಲ ಆಗೇ ಆಗ್ತದೆ ನಿಮಗೆ. ಮತ್ತು ವಿಶೇಷವಾಗಿ ನೀವು ಮಿಥುನ ರಾಶಿಯವರು ಎಲ್ಲರಿಗೂ ರಾಜಪ್ರಿಯರು, ಎಲ್ಲರನ್ನು ನಿಮ್ಮ ನಿಮ್ಮ ಮಾತಿನಿಂದ ಹಾಕ್ಕೊಂತೀರಿ, ವಿಪ್ರಪ್ರಿಯರು ಮತ್ತು ಒಳ್ಳೆ ಜ್ಞಾನಿಗಳನ್ನು ಸಂಪಾದನೆ ಮಾಡ್ಕೊತೀರಿ, ರಾಜರ ಸಹಾಯ ತಗೊತೀರಿ. ಮತ್ತು ವಿಶೇಷವಾಗಿ ವಿನೀತಿ ಬರ್ತದೆ, ಆದಷ್ಟು ತಲೆ ಬಗ್ಗಿಸಿ ಮಾತಾಡ್ತೀರಿ, ಇದೆಲ್ಲ ಒಳ್ಳೆ ಬಲ ನಿಮಗೆ. ಇದರಿಂದ ಬಂಧುಗಳಿಂದ ಪ್ರಿಯಗೊಳಿಸ್ತೀರಿ, ಎಲ್ಲ ಬಂಧುಗಳು ಪ್ರಿಯರಾಗ್ತಾರೆ. ನಿರ್ಮಲ ಮನಸ್ಸಿನಿಂದ ಎಲ್ಲರನ್ನು ಕಾಣ್ತೀರಿ, ಯಾರಲ್ಲೂ ದ್ವೇಷ ಮಾಡೋಕ್ಕೆ ಹೋಗೋದಿಲ್ಲ, ಎಲ್ಲರೂ ನಿಮ್ಗೆ ಒಳ್ಳೆಯರಾಗೆ ಸಿಗುವಂಥ ಯೋಗ ಭಾಳ ಚೆನ್ನಾಗಿದೆ. ಮತ್ತು ಹೆಚ್ಚು ಸ್ತ್ರೀಯರನ್ನು ಕೆಲಸಗಳಿಗೆ ಬಳಸ್ಕೊತೀರಿ ಉದ್ಯೋಗದಲ್ಲಿ. ಮತ್ತು ನಿಮ್ಮ ಅನೇಕ ಅರಿಷ್ಟಗಳೆಲ್ಲ ನಾಶವಾಗುವಂಥ ಕಾಲ. ಕೆಟ್ಟ ಟೈಮ್ ಏನಿತ್ತು ಎರಡು ಸಾವಿರದ ಇಪ್ಪತ್ತ್ಮೂರನೇ ಇಸ್ವಿ ಪೂರ್ಣ ಕೆಟ್ಟ ಟೈಮೆಲ್ಲ ಪರಿಹಾರವಾಗುವಂಥ ಕಾಲ ಭಾಳ ಚೆನ್ನಾಗಿದೆ. ವಿದ್ಯಾರ್ಥಿಗಳಿಗಂತೂ ಅತ್ಯುತ್ತಮವಾದ ಫಲಗಳು ನೆರವೇರುವಂಥ ಯೋಗ ಚೆನ್ನಾಗಿದೆ. ನಿಮ್ಮ ಆಕರ್ಷಕ ವ್ಯಕ್ತಿ ಆಗ್ತೀರಿ ನೀವು. ವಿಶೇಷ ನಿಮ್ಮನ್ನು ನೋಡಿದ್ರೆ ಕಲಿಬೇಕು ಅನ್ನತಕ್ಕಂತಹ ಒಂದು ಗುಣ ಪ್ರತಿಯೊಬ್ಬರಲ್ಲೂ ಬರ್ತದೆ. ಮತ್ತು ಸ್ತ್ರೀ ಪುತ್ರಾದಿಗಳಿಂದಲೂ ಸಹ ಸುಖಪ್ರಾಪ್ತಿ ಚೆನ್ನಾಗಿದೆ. ಮತ್ತು ಎಲ್ಲರ ಬಗ್ಗೆ ವಿಚಾರವನ್ನು ಮಾಡಿ ಎಲ್ಲರಿಗೂ ಸಹಾಯಕ್ಕೆ ನಿಲ್ತೀರಿ ನೀವು. ಇದು ನಿಮ್ಮ ಮಿಥುನ ರಾಶಿ ಆಗುವಂಥ ಫಲಗಳು. ನೀವು ವಿಶೇಷವಾಗಿ ಏನಂದರೆ ನಿಮ್ಮ ತಂದೆಗಿಂತಲೂ ಅಧಿಕವಾದ ಹೆಸರು ಕೀರ್ತಿಯನ್ನು ಸಂಪಾದನೆ ಮಾಡ್ತೀರಿ ಈ ತಿಂಗಳಲ್ಲಿ. ನಿಮ್ಮ ತಂದೆಯೇ ಒಂದು ವಿಶೇಷವಾಗಿ ಸಂಪಾದನೆ ಮಾಡ್ತಾರೆ, ಕೀರ್ತಿ ಸಂಪಾದನೆ ಮಾಡ್ತಾರೆ, ಅವಕ್ಕಿಂತಲೂ ಹೆಚ್ಚು ಸಂಪಾದನೆ ಮಾಡುವಂಥ ಯೋಗ ಭಾಳ ಚೆನ್ನಾಗಿದೆ ನಿಮ್ಮ ಕೆಲಸ ಕಾರ್ಯಗಳಲ್ಲಿ. ನಿಮಗೆ ಈ ವರ್ಷದಲ್ಲಿ ವಿಶೇಷವಾಗಿ ಹಂಸಯೋಗ ಅಂತ, ಹಂಸಯೋಗ ಅಂದರೆ ವಿಶೇಷ ಏನಪ್ಪ ಅಂದರೆ ಸುಖವಾಗಿ ನಡೆಸುವಂತಹ ಜೀವನ, ಏರುಪೇರುಗಳಿಲ್ಲದೆ ಕಷ್ಟಗಳಿಲ್ಲದೆ ಸುಖ ಜೀವನ ನಡೆಸುವಂಥ ಯೋಗ ಭಾಳ ಚೆನ್ನಾಗಿದೆ. ಮತ್ತು ಶುಭ ಫಲಗಳನ್ನು ಹೊಂದ್ತೀರಿ, ಎಲ್ಲ ಶುಭ ಫಲ ಎಲ್ಲ ಸಿಗೋಗ್ತದೆ ನಿಮಗೆ. ಯಾಕೆ ಈಗ ಹಂಸಯೋಗದಲ್ಲಿ ಇವೆಲ್ಲ ಸಿಗುವಂಥ ಚಾನ್ಸಸ್ ಚೆನ್ನಾಗಿದೆ. ಈಗ ವಿಶೇಷವಾಗಿ ಶನಿ ರಾಹು ಕೇತುಗಳಿಂದ ಆಗುವ ಫಲವನ್ನು ಬಗ್ಗೆ ವಿಚಾರ ಮಾಡೋಣ. ಶನಿಯು ನಿಮ್ಮ ರಾಶಿಯಿಂದ ಹತ್ತನೇ ಮನೆಯಲ್ಲಿ ಬರೋದ್ರಿಂದ ಧರ್ಮದಿಂದ ಶ್ರಮವಹಿಸಿ ನ್ಯಾಯ ರೀತಿಯಲ್ಲಿ ಉದ್ಯೋಗವನ್ನು ಮಾಡ್ತೀರಿ, ಸಂಪಾದನೆ ಮಾಡ್ತೀರಿ. ನೋಡಿ, ಶನಿ ಅಷ್ಟು ಫಲ, ಎಷ್ಟು ಕಷ್ಟ ಬೀಳಿರ್ತಾರೋ ಅಷ್ಟು ಫಲವನ್ನು ಕೊಡ್ತಾನೆ ಶನಿ, ಅಷ್ಟು ಪವರ್. ಯಾವುದೇ ಕಾರಣಕ್ಕೂ ಶನಿ ಯಾವಾಗಲೂ ಕೆಟ್ಟ ಫಲನೇ ಕೊಡ್ತಾನೆ ನನಗಿಲ್ಲ. ಧರ್ಮದಿಂದ ಏನೇ ದುಡ್ಡು ಬರಲಿ ನಮಗೆ, ಧರ್ಮದಿಂದ ಬರಲಿ. ಅನ್ಯಾಯ ದುಡ್ಡು, ಅಯೋಗ್ಯ ದುಡ್ಡು ಯಾವುದೇ ಕಾರಣಕ್ಕೂ ಯಾರಿಗೂ ಬರೋದು ಬೇಡ. ಧರ್ಮದಿಂದ ಬರುವಂಥ ದುಡ್ಡು ನೋಡಿ, ಶನೇಶ್ವರ ಶನೇಶ್ವರ ಮಹಾತ್ಮ ಹೇಗೆ ನಿಮ್ಗೆ ಅನುಗ್ರಹ ಮಾಡ್ತಾನೆ ಅಂದರು. ಹಾಗಾಗಿ ವಿಶೇಷವಾಗಿ ನ್ಯಾಯ ರೀತಿಯಿಂದ ಬದುಕ್ತೀರಿ. ಮತ್ತು ಶನಿ ಅನುಗ್ರಹ ಏನಪ್ಪ ಅಂದರೆ ಹಿರಿಯರ ಆಸ್ತಿಗಳು ಸಹ ಕೈಗೂಡುವಂಥ ಯೋಗ ಚೆನ್ನಾಗಿದೆ. ಎಲ್ಲಾನು ಹಿರಿಯರ ಆಸ್ತಿ ಬರಬೇಕಾಗಿದ್ದರೆ ಪ್ರಯತ್ನ ಮಾಡಿ, ಬೇಗ ಕೈಗೂಡುವಂಥ ಯೋಗ ಭಾಳ ಚೆನ್ನಾಗಿದೆ ನಿಮಗೆ. ಮತ್ತು ವಿಶೇಷವಾಗಿ ಏನಪ್ಪ ಅಂದರೆ, ಯಾರೋ ಹೋಗಿರ್ತಾರೆ, ನಿಮ್ಮ ಹೆಸರಿಗೆ ವಿಲ್ ಬರೆದು ಹೋಗಿರ್ತಾರಲ್ಲ, ಅಂತಹ ವಿಲ್ಗಳು ಸಹ ನಿಮಗೆ ಪ್ರಾಪ್ತವಾಗುವಂಥ ಯೋಗ ಭಾಳ ಚೆನ್ನಾಗಿದೆ. ಧಾರ್ಮಿಕ ವಿಚಾರದಲ್ಲಿ ಪರಿಶ್ರಮವನ್ನು ಮಾಡ್ತೀರಿ, ಕಷ್ಟಪಟ್ಟು ಧರ್ಮವನ್ನು ಕಳ್ಕೊತೀರಿ. ವೇದ ಅಧ್ಯಯನ ಮಾಡುವಂಥ ಯೋಗ, ಧರ್ಮ ತಿಳಿಯುವಂಥ ಯೋಗ, ಧರ್ಮಶಾಸ್ತ್ರ ತಿಳಿಯಬೇಕು ಅಂತ ಹಂಬಲ, ಇವೆಲ್ಲ ನಿಮಗೆ ಸಫಲವಾಗ್ತದೆ. ಧಾರ್ಮಿಕ ಕೆಲಸಗಳಲ್ಲಿ ಖರ್ಚು ಮಾಡ್ತೀರಿ, ಒಳ್ಳೆಯದು, ಶುಭ ಫಲ. ದೇವರು ಧರ್ಮ ದುಡ್ಡನ್ನ ಧರ್ಮಕ್ಕೆ ನೀವು ಖರ್ಚು ಮಾಡುವಂಥ ಚಾನ್ಸಸ್ ಜಾಸ್ತಿ ಇದೆ. ಮನೆ, ಜಮೀನು, ಯಂತ್ರಗಳಿಂದ ಹಣದ ಖರ್ಚು ಹೆಚ್ಚಾಗ್ತದೆ, ಮನೆ ತೊಗೋಬೇಕಾಗ್ತದೆ. ಜಮೀನು ಕೆಲಸಗಳಲ್ಲಿ, ಈ ಯಂತ್ರಗಳ ಕೆಲಸಗಳಲ್ಲಿ ಒಂದು ಸ್ವಲ್ಪ ಹಣದ ಖರ್ಚು ಬರ್ತದೆ, ಮಾಡ್ಬೋದು, ಯಾವ ತೊಂದರೆ ತೊಂದರೆ ಬರೋದಿಲ್ಲ. ಸೊ ನಿಮ್ಮ ಮನೆಯನ್ನು ಸ್ವಚ್ಛವಾಗಿ ಇಟ್ಕೊಳ್ಬೇಕು, ಮೇನ್ ಮುಖ್ಯ ಬರ್ತಕ್ಕಂತಹದ್ದು. ಏನಾದ್ರು ಸ್ವಲ್ಪ ಎಲ್ಲಾನಾರು ನೆಗೆಟಿವ್ ಎನರ್ಜಿ ಇದ್ದರೆ ಅಲ್ಲಿ ಯಾವುದೇ ಕಾರಣಕ್ಕೂ ಅದು ನಿಮಗೆ ಇಂಪ್ರೂವ್ಮೆಂಟ್ ಬರೋದಿಲ್ಲ. ಮತ್ತು ಅಕ್ಕಪಕ್ಕದ ಜೊತೆ ಆದಷ್ಟು ಜಗಳ ಮಾಡ್ಕೊಳಕ್ಕೆ ಹೋಗಬೇಡಿ, ಜಗಳ ಮಾಡೋ ಚಾನ್ಸಸ್ ಜಾಸ್ತಿ ಇರ್ತದೆ, ಅದನ್ನು ಸ್ವಲ್ಪ ಅವಾಯ್ಡ್ ಮಾಡ್ಕೋಬೇಕಾಗ್ತದೆ. ಮತ್ತು ಪ್ರಯಾಣಗಳು ಹೆಚ್ಚಾಗಿರ್ತದೆ, ಆ ಪ್ರಯಾಣದಿಂದಲೂ ಸಹ ಲಾಭವಾಗುವಂಥ ಚಾನ್ಸ್ ಜಾಸ್ತಿ ಇರ್ತದೆ. ಸೊ ಯಾರಿಗೂ ಎದುರು ಮಾತಾಡೋಕ್ಕೆ ಹೋಗಬೇಡಿ, ಅದೊಂದು ಸಹ ತಾಪತ್ರೆ ನಿಮ್ಮಲ್ಲಿ ಈ ತಿಂಗಳಲ್ಲಿ, ಈ ವರ್ಷದಲ್ಲಿ ಆಗೋದಂಥದ್ದು. ಯಾರಿಗೂ ಎದುರು ಮಾತಾಡೋಕ್ಕೆ ಹೋಗಬಾರ್ದು. ಮತ್ತು ತಂದೆ ಹಾಗೂ ತಾಯಿಯಲ್ಲಿ ಸೊ ಭಕ್ತಿಯನ್ನು ಮಾಡೋದ್ರಿಂದ ಕೆಲವು ವಿಚಾರಗಳಲ್ಲಿ ಶುಭಫಲ ಕಾಯ್ಕೊಂಡು ಕೂತಿರೋದು, ಅದನ್ನು ಸರಿಯಾಗಿ ಉಪಯೋಗಿಸಬೇಕಾದಂಥದ್ದು ನಿಮ್ಮ ಮಿಥುನ ರಾಶಿಯವರು. ಮತ್ತು ಸೋದರ ಸೋದರ ಜೊತೆ ಸುಮ್ಮ ಸುಮ್ಮನೆ ವಾಗ್ವಾದ ಮಾಡ್ತೀರಿ, ಅದನ್ನು ಬಿಡಬೇಕಾಗ್ತದೆ, ಅಲ್ಲಿ ಪ್ರಯೋಜನ ಇಲ್ಲ. ಮತ್ತು ನಿಮ್ಗೆ ಗೊತ್ತೇ ಇರಲ್ಲ ವ್ಯಕ್ತಿಗಳು, ಅಂತಹ ವ್ಯಕ್ತಿಗಳಿಂದಲೂ ಸಹ ಅಧಿಕವಾದ ಲಾಭವನ್ನು ಪಡಿತೀರಿ. ಆ ಲಾಭವನ್ನು ಸ್ವಲ್ಪ ಕೆಲಸದಲ್ಲಿ ದುರುಪಯೋಗ ಮಾಡ್ಕೊತೀರಿ. ಯಾವುದೇ ಕಾರಣಕ್ಕೂ ದುರುಪಯೋಗ ಮಾಡ್ಕೋಬಾರ್ದು, ಅಪರಿಚಿತರ ಜೊತೆ ದುರುಪಯೋಗ ಮಾಡ್ಕೋಬಾರ್ದು. ಮತ್ತು ವಾಹನವನ್ನು ನಡೆಸಬೇಕಾದ್ರೆ ಭಾಳ ಎಚ್ಚರ ಇರಬೇಕು, ಸ್ವಲ್ಪ ಅಪಾಯಗಳಾಗುವಂಥ ಚಾನ್ಸಸ್ ಜಾಸ್ತಿ ಇದೆ. ಮತ್ತು ಆಲಸ್ಯ ಮಾಡ್ತೀರಿ, ಸ್ವಲ್ಪ ಆಲಸ್ಯವನ್ನು ಕಮ್ಮಿ ಮಾಡ್ಕೋಬೇಕು. ಮತ್ತು ಆರೋಗ್ಯದ ವಿಶೇಷವಾಗಿ ತೊಂದರೆಗಳು ಬರ್ತಕ್ಕಂಥ ವಾತ ರೋಗಗಳಾಗತ್ತದು, ಇ ಎನ್ ಟಿ ಪ್ರಾಬ್ಲಮ್ ಬರುವಂಥ ಚಾನ್ಸಸ್ ಜಾಸ್ತಿ ಇದೆ, ಸ್ವಲ್ಪ ನೋಡ್ಕೋಬೇಕಾಗ್ತದೆ. ಸಿಮೆಂಟ್ ವ್ಯವಹಾರ, ಲೋಹ ವ್ಯಾಪಾರ, ಮರಳು ವ್ಯಾಪಾರ ಮಾಡ್ಕಂಥ ಇಂಜಿನಿಯರ್ ವ್ಯಕ್ತಿಗಳಿಗೆ ಇವರೆಲ್ಲರಿಗೂ ಅಧಿಕವಾದ ಧನಲಾಭಗಳಾಗುವಂಥ ಯೋಗ ಭಾಳ ಚೆನ್ನಾಗಿದೆ ಈ ವರ್ಷ. ಮತ್ತು ಪಶ್ಚಿಮ ದಿಕ್ಕಿನಲ್ಲಿ ಕೂತ್ಕೊಂಡು ಯಾರು ವ್ಯಾಪಾರ ಮಾಡ್ತೀರಿ ಅಂತಹ ವ್ಯಕ್ತಿಗಳಿಗೆ ಅಧಿಕವಾದ ಧನಲಾಭಗಳು ಹರಿದು ಬರುವಂಥ ಚಾನ್ಸಸ್ ಜಾಸ್ತಿ ಇರ್ತದೆ. ನಿಮ್ಮ ಅಭಿವೃದ್ಧಿಗೆ ಈ ತಿಂಗ್ ಈ ವರ್ಷದಲ್ಲಿ ವಿಶೇಷವಾಗಿ ನೀವು ವಿಷ್ಣು ಸಹಸ್ರವನ್ನು ಪಾರಾಯಣ ಮಾಡುವಂತಹದ್ದು, ವಿಷ್ಣು ಮಂದಿರಕ್ಕೆ ಹೋಗುವಂತಹದ್ದು, ವಿಷ್ಣುವಿಗೆ ಪಂಚಾಮೃತ ಅಭಿಷೇಕ ಮಾಡುವಂತಹದ್ದು ಯಾರು ಮಾಡ್ತೀರಿ, ವಿಷ್ಣು ಸಹಸ್ರನಾಮವನ್ನು ಪ್ರತಿದಿನವೂ ಬೆಳಗ್ಗೆ ಸಾಯಂಕಾಲ ಎರಡು ಕೇಳುವುದರಿಂದ ಎಲ್ಲ ಕಷ್ಟಗಳು ಪಾರಾಗಿ ಸುಖದಿಂದ ಜೀವನವನ್ನು ಈ ವರ್ಷ ನೀವು ನಡೆಸಬಹುದು. ನಮಸ್ಕಾರ.